ಲೋ ಮಂಜ, ಇದು ಯಾಕಲ್ಲ ಒಳ್ಳೆ ತಿಕ್ಲಾರ್ದಂಗ ಆಡ್ತಿದ್ದ? ಈಗ್ಲಾಗ್ಲ ಮೇಷ್ಟ್ರು ಬರ್ತಾರೆ, ಬಂದು ಕುಕ್ಕುಸ್ಯಾರಲ್ಲ. ಲೀಡ್ರು ಅಂದ್ರೆ ಒಳ್ಳೆ ತಿಕ್ಲಾರ್ದಂಗ ಆಡ್ತಾನೆ. ಲೋ, ನಾನು ಚಾಕ್ ಪೀಸ್ ತರೋಣ ಅಂತಾನ ಆಫೀಸ್ ರೂಮ್ ಕಡೆಗೆ ಹೋಗಿದ್ದೆ ಕಣ್ಲ, ಇನ್ನ ಮೇಷ್ಟ್ರು ಬಂದಿಲ್ಲ. ಯಾಕೆ ತಲೆ ಕೆಡಿಸ್ಕೊಂತೀಯಲ್ಲ ಪ್ರದಿ ಅಂತ ತಕ ಫುಲ್ ಡ್ಯಾನ್ಸಿಂಗು. ಯಪ್ಪ, ಹೆಂಗನ ಮಾಡ್ಕೊಳಪ್ಪ. ನಾನ್ ನೆನ್ನೆದು ಅದೆಂತದ ಹೋಮ್ವರ್ಕ್ ಕೊಟ್ಟಿದ್ರಲ್ಲ ಬಾಗ್ಸ ಲೆಕ್ಕನ, ಅದನ್ನ ಮಾಡಿಲ್ಲ, ಅದನ್ನ ನಾನು ಮಾಡ್ಕೊಂತೀನಿ. ನೀನ್ ಮಾಡಿದ್ದೆ? ಮಾಡಿಲ್ಲ ಅಂತಂದ್ರೆ ಬಾರಲ್ಲೋ ಮಾಡ್ಕ. ಏ ಹೋಗಲಿ, ಮೇಷ್ಟ್ರು ಇವತ್ತು ಹೆಂಗು ನೋಡಲ್ಲ. ಯಾಕೆ ಹೇಳು? ನಾಳೆಗೆ ಸ್ವಾತಂತ್ರ್ಯ ದಿನಾಚರಣೆ ಕಣಲ್ಲೇ. 7ನೇ ಕ್ಲಾಸ್ ಅವ ಅಣ್ಣಯ್ಯ ಹೇಳ್ತಿತ್ತು, ಇವತ್ತು ಎಲ್ಲಾರ್ಗು ಭಾಷಣ ಮಾಡೋದು ಒಬ್ರಿಗೆ, ಹಾಡ್ ಹೇಳೋದು ಒಬ್ರಿಗೆ, ಆಮೇಲೆ ಆಮೇಕಿಂದ ಡ್ಯಾನ್ಸು, ಆಮೇಲೆ ಈ ಡೋಲ್ ಬಡಿತಾರಲ್ಲ ಸ್ವಾತಂತ್ರ್ಯ ದಿನಾಚರಣೆಗೆ, ಅದನ್ನೆಲ್ಲ ಹೇಳ್ತಿದ್ರಂತೆ. ಅಷ್ಟೇ ಇವತ್ತು. ಇವತ್ತು ಯಾತದು ಪಾಠ ಗೀಟ ಏನು ಮಾಡಲ್ಲ ಕಣಲ್ಲ. ಅಷ್ಟೇ ಇವತ್ತೆಲ್ಲನೇ. ಇವತ್ತು ಪೂರ್ತಿನ ಸ್ವಾತಂತ್ರ್ಯ ದಿನಾಚರಣೆ ಯಾರ್ಯಾರು ಏನೇನ್ ತೋರೋದು ಅಂಬುದನ್ನ ಹೇಳ್ತಾರ ಅಷ್ಟೇ ಕಣ್ಲ. ಓ ಹಂಗೆ, ಅದಕ್ಕೆ ನೀನ್ ಸಿಂಗ್ಲಾಟ ಹೊಡಿತಿರೋದು ಹಿಂಗೆ. ಕ್ಲಾಸಿಗೆ ಬಂದು ಕುಕಂಬ್ಲಾರ್ದನ ಅಲ್ಲಿ ಹೋಗಿ ಕುಣಿಯೋದು, ಕೋತ್ ಕೋತಾಡ್ದಂಗೆ ಆಡ್ತಿರೋದು ಅದಕ್ಕೇನೆ. ಏ ಅಪ್ಪಿ ಮಂಜ, ಅವನು ಪ್ರದೀಪ ಹೇಳ್ತಿರೋದು ಕರೆಕ್ಟಾಗಿ ಐತಿ. ಇನ್ನೇನೇನ ಮೇಷ್ಟ್ರು ಪಾಸ್ಟ್ರು ನೀನ್ ಕೋತ್ ಕೋತಾಡ್ದಂಗ ಆಡೋದ್ ನೋಡಿದೆ ಏನಿಲ್ಲ, ಏರಿಸಿ ಬಿಡ್ತಾರೆ. ಬಂದ್ ಕುಕ ಸುಮ್ನೆ. ಜಿ ಏ ಮೋಟ್ ಸ್ವಾಮಿ, ನನ್ನೇ ಕೋತ್ ಕೋತಿ ಅಂತೀಯ ಮಣಿ? ನೀನ್ ಕೋತಿ, ನಿಮ್ಮ ಅಮ್ಮ ಕೋತಿ, ನಿಮ್ಮ ಅಪ್ಪ ಕೋತಿ, ನಿಮ್ಮ ಮನೆಗೆ ಇರೋರೆಲ್ಲ ಕೋತಿ, ನನ್ನ ಕೋತಿ ಅಂತ ಕೇಳ್ತಾಳೆ ಮೋಟ್ ಸ್ವಾಮಿ. ನಾನ್ ಡ್ಯಾನ್ಸನ ಮಾಡ್ತೀನಿ, ಪಲ್ಟಿನ ಹೊಡಿತೀನಿ. ನಿನ್ಗೇನ ಮಣಿ? ನಿಂದೇನೈತ್ ನಿನ್ ಕೆಲಸ ನೋಡ್ಕ. ಹೋಮ್ವರ್ಕ ಪಾಮಾರ್ಕ ಬರ್ದಿಲ್ಲ ಅಂದ್ರೆ ಕೂಕಂ ಬರ್ಕ ಮತ್ಕೊಳ್ಕ ಅಷ್ಟೇ. ನನ್ನ ಇಷ್ಟ, ನಾನ್ ಲೀಡ್ರು, ನಾನು ಏನನ ಮಾಡ್ತೀನಿ. ಏನ್ ಹೆಚ್ಚಾಗಿ ಮಾತಾಡಿದ್ರೆ ಇತ್ಲಿ ನಾವು ಕೊಟ್ರೆ ಮುಷ್ಣಿ ಹೊರಗಾಗ ಆ ಕಡೆ ತಿರ್ಕೊಂಬೇಕು. ಮೋಟ್ ಸ್ವಾಮಿ. ನನ್ನೇ ಮೋಟ್ ಸ್ವಾಮಿ ಅಂತ ಕೇಳ್ತೀಯ? ಮೇಷ್ಟ್ರು ಬರ್ಲಿ ಇರಪ್ಪ, ಏನ್ ಮಾಡಿಸ್ತೀನಿ ನಿಂಗೆ, ಬರ್ಲಿ ತಡಿ. ಮೋಟ್ ಸ್ವಾಮಿ ಅಂತ ಹೇಳ್ತಾನೆ, ಮುಷ್ಣಿ ಹೊರ್ಗಾಗಂಗ್ ಕೊಡ್ತೀನಿ ಅಂತ ಹೇಳ್ತಾನೆ ಅಂತ ಎಲ್ಲ ಏನ್ ಮಾಡಿಸ್ತೀನಿ ತಡಿ ನಿಂಗೆ. ಹಾ, ಏನು ಮೇಷ್ಟ್ರಿಗೆ ಹೇಳ್ತೀಯ? ಅಪ್ಪ, ಲೋ ಪ್ರದಿ, ಯಾದ್ರಸ್ತಾಯ್ತು ಕಣಲ್ಲ ಇವ ಅಮ್ಮಣ್ಣಿ. ಅಮ್ಮ, ನನಗ್ ಭಯವಾಗ್ತೈತೆ.
ಅದಕ್ಕೆ ನಮ್ ಸವಾಸಕ್ಕೆ ಯಾಕೆ ಬಂದೆ? ಸುಮ್ಮ ಕುಕ್ರಿಸ್ಕೊಂಡು ಹೋಮ್ವರ್ಕ್ ನೋಟ್ಸ್ ಯಾತದನ ಬರೆಯನ ಅನ್ಬಕ್ತಾನೆ. ನನ್ ಸವಾಸಕ್ಕೆ ಬಂದ ಅಷ್ಟೇ ನಮ್ಮದೀಗ. ನಂಗೆ ಗೊತ್ತಲ್ಲ ಯಾರೆಲ್ಲ CB ಅಗ್ರಹಾರದ ಹುಲಿ ಹುಲಿ ನಾನು. ಆಹಾ, ನನ್ ತಾಗೆ ಬರ್ತಾಳೆ ಮೋಡ್ ಸ್ವಾಮಿ. ಲೇ ಪ್ರದಿ, ಬಾರ ನೀನು ಡ್ಯಾನ್ಸ್ ಮಾಡೋಣ ಲೇ. ಯಾಕೋ ಹಂಗ್ ನೋಡ್ತಿದ್ದ? ಯಾಕೆ ಅದ್ರಕ್ಕೆಂತಿದ್ಯಾ? ಅದ್ರಿಗೆ ಯಾಕೈತೆ? ಬಾರಲ್ಲಲ್ಲಲ್ಲ, ಏ ಬಾರಲ್ಲಲ್ಲ. ಇವಳು ಈ ಮೋಡ್ ಸ್ವಾಮಿಗೆಲ್ಲ ಯಾವ್ದಕ್ಕೆ ಮಕಾಕೈತೆ? ಏ ಬಾರಲ್ಲಲ್ಲ, ಬಾರ. ಅಯ್ಯೋ ಮಂಜ, ಹಿಂದಕ್ ತಿರುಗ್ ನೋಡು ನನ್ ಮಗನೇ. ಅದ್ಯಾತದಲ್ಲ ಹಿಂದಕ್ ತಿರುಗ್ ನೋಡೋದು? ಅದ್ಯಾಕೆ ಅಷ್ಟ್ ಮೆತ್ತಗ್ ಮಾತಾಡ್ತಿದ್ದ? ಸರ್, ನೀವ್ ಯಾವಾಗ ಬಂದ್ರಿ ಸರ್?
ಏ, ಅದೇನಪ್ಪ ಹುಲಿ ಹುಲಿ ವೇಷ ಆಡ್ತಾ ಇದ್ದಲ್ಲ ಹುಡುಗಿ ಸೌಮ್ಯನ್ ಮೇಲೆ, ಆವಾಗ್ಲೇ ಬಂದೆ ಕಣಪ್ಪ. ಅಲ್ಲ ಕಣೋ ಬಡವ ರಾಸ್ಕಲ್, ಒಬ್ಬ ಲೀಡರ್ ಆಗಿ ಇದ್ಕೊಂಡು ಆ ಹುಡುಗಿಗೆ ಅಷ್ಟೊಂದು ಹೆದರಿಸ್ತೀಯಲ್ಲ, ನಾಳೆ ಶಾಲೆಗೆ ಬರ್ಲಿಲ್ಲ ಅಂದ್ರೆ ನೀನ್ ಕರ್ಕೊಂಡು ಬರ್ತೀಯನೋ ಅವಳನ್ನ?
ಇಲ್ಲ ಸರ್, ಸುಮ್ಮನೆ ತಮಾಷೆಗೆ ನುಕ್ಸಾರ್ಕೆ ಹಂಗ ಉಮ್ತಿದ್ದೆ ಅಷ್ಟೇ ಸರ್. ಆ ಹುಡುಗಿನೂ ತಮಾಷೆಗೆ ಯಾತದ ಹೇಳ್ತು, ಅದಕ್ಕೆ ನಾನು ಸುಮ್ಮನೆ ತಮಾಷೆಗೆ ಹಂಗಂತ ಉಮ್ತಿದ್ದೆ ಸರ್ ಅಷ್ಟೇನಾ. ಯಾತ್ರು ಸತ್ ಪಾದ್ರು ಸತ್ ಮಾಡ್ತಿಲ್ಲ ಸರ್ ನಾನು ಯಾರಿಗೂನು.
ರಾಸ್ಕಲ್, ಈ ಸ್ವಾತಂತ್ರ್ಯ ದಿನಾಚರಣೆ ಮುಗೀಲಿ ನಾಳೆ, ಆಮೇಲೆ ವಿಚಾರಿಸ್ಕೋತೀನಿ ನಿನ್ನ. ಹೋಗಿ ಕೂತ್ಕೋ.
ಲವ್ ನನ್ನ ಮಗನೇ ಪ್ರದಿ, ಅದು ಮೇಷ್ಟ್ರು ಬಂದು ನಿಂತ್ಕೊಂಡವ್ರೆ ಅಂತಾನೆ ಒಂದ್ ಮಾತನ್ನ ಹೇಳಕ್ ಆಗ್ತಿರ್ಲಿಲ್ವೇನಲ್ಲಿ? ಹಾ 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 ಹಾ, ಬೈಲಿ ಅಂತಾನೆ ನಾ ಸುಮ್ಮನ್ ಕುಂತಿದ್ನೇನು. ಕಣ್ಣು ನೋಡ್ದ ಪಣ್ಣ್ ನೋಡ್ದ ಸಿಗ್ನಲ್ ಕೊಡೋದ್ ಬಿಟ್ಟು ಕುಕ್ರಿಸ್ಕೊಂಡವ್ನ್ ಸುಮ್ನೆ.
ನೋಡೋಣ ಎಷ್ಟೋ ಮಾತಾಡೋದು ಮಂಜ, ಅಲ್ಲಿ ಹೋಗಿ ಅಲ್ಲೂ ಕೂತ್ಕೊಂಡು ಏನೋ ಗಿಜ ಗಿಜ ಅಂತ ಅವನೇ ಅವ್ನ ಪ್ರದೀಪನ ಹತ್ರ.
ಏನೂ ಇಲ್ಲ ಸರ್.
ಮಕ್ಕಳೇ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾಳೆ ನಮ್ಮ ಶಾಲೆಯಲ್ಲಿ ಎಲ್ಲರೂ ಸೇರಿಕೊಂಡು ಸ್ವಾತಂತ್ರ್ಯ ದಿನಾಚರಣೆಯನ್ನ ತುಂಬ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಆದ್ರಿಂದ ನಿಮ್ಮ ನಿಮ್ಮ ತೋಟಗಳಲ್ಲಿ ನೀವು ಬೆಳ್ತಿರ್ತೀರಲ್ಲ ಬಾಳೆ ಬಾಳೆ ಗಿಡಗಳು ಯಾರಾದರೂ ಹಾಕಿದ್ರೆ ಎರಡು ಬಾಳೆಕಂದು, ಮತ್ತೆ ಬಾಳೆ ಎಲೆಗಳು, ಹೂವು ಯಾರಾದರೂ ಬೆಳ್ತಿದ್ರೆ ಹೂ ತಗೊಬನ್ನಿ, ಎರಡೆರಡು ತೆಂಗಿನಕಾಯಿ ಎಲ್ಲ ತಗೊಂಡು ಬನ್ನಿ, ಆಯ್ತಾ?
ಹ್ಞೂ ಸಾತು.
ಸರಿ. ಮತ್ತೆ ತೆಂಗಿನಕಾಯಿ, ಎರಡು ತೆಂಗಿನಕಾಯನ್ನ ಪ್ರದೀಪ ನೀನ್ ತಗೊಂಡ್ ಬಾರಪ್ಪ.
ಸರಿ ಸಾ, ಎರಡಲ್ದಿದ್ರೆ ಮೂರೋ ನಾಲ್ಕು ತಗೊಂಬರ್ತೀನಿ ಬಿಡಿ ಸಾ. ನಾಳೆಗೆ ನಮ್ಮ ಅಪ್ಪ ಹಿಂಗೆ ಹೇಳ್ತೀನಿ, ಮಂತವಿದ್ದೆ ಮನೆ ತತ್ತೀನಿ ಮಂತಾಗಿರವ, ಇಲ್ಲ ಅಂದ್ರೆ ತೆಂಗಿನ ಗಿಡದ ಕಿತ್ಕೊಂಡೆ ತಗೊಂಬರ್ತೀವಿ ಬಿಡಿ ಸಾ.
Very good. ಬಾಳೆಕಂದನ್ನ ನಮ್ಮ CB ಅಗ್ರಹಾರದ ಹುಲಿ ಹುಲಿ ವೇಷ ಆಡೋ ತರ್ಲೆ ಮಂಜ ನೀ ತಗೊಂಬರ್ಬೇಕು. 4 ಬಾಳೆಕಂದನ್ನ ತಗೊಂಡು ಬರಬೇಕು. ಗೇಟಿಗೆ 2 ಕಟ್ಟೋಣ, ಇಲ್ಲಿ ಶಾಲೆ ಮುಂದ್ಗಡೆ 2 ಕಟ್ಟೋಣ ಪೋಲ್ಗೆ.
ಸರಿ ಸಾ ಆತು. ನಮ್ಮದಾಗಿದ್ರೆ ತಗೊಂಬರ್ತೀನಿ, ಇಲ್ಲ ಅಂದ್ರೆ ನಮ್ಮ ತೋಟದ ಪಕ್ಕದಾಗ ರಂಗಯ್ಯರ ತೋಟದಾಗ ಮಸ್ತ್ ತಗೋಬೇಕು ಸಾ. ಬೆಳಗ್ಗೆ ಹೋಗಿ ರಂಗಯ್ಯ ಹಂಗ ಬಂದಿರಲ್ಲ, ನಾಲ್ಕಲ್ದಿದ್ರೆ ಎಂಟ ಸೋಮಂಗ್ ಕುಯ್ಕೊಂಡು ಅದೇ ಬರ್ತೀನಿ ಬಿಡಿ ಸಾ.
ಈ ರ್ಯಾಸ್ಕಲ್, ಈ ವಯಸ್ಸಿಗೆ ಕಳ್ತನ ಕಲಿಬಾರ್ದು ಕಣೋ ಮಂಜು. ನಿಮ್ಮದ್ರಲ್ಲೇನೆ 4 ತಗೊಂಬ. ನಿಮ್ಮ ಪುಟ್ರಂಗಜ್ಜಿಗೂ ಹೇಳಿರ್ತೀನಿ, ತಗೊಂಡು ನಿಮ್ಮ ಅಜ್ಜಿನೂ ಕರ್ಕೊಂಡು ಬರಬೇಕು.
ಸರಿ ಸಾ ಆತು.
ಹಾಂ, 7ನೇ ತರಗತಿಯಿಂದ ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಕಾರ್ಯಕ್ರಮ ಹೇಳಿದ್ದೀನಿ. ಹುಡುಗರೆಲ್ಲ ಒಂದು ಭಾವಗೀತೆ ಮತ್ತು ಹೆಣ್ಣುಮಕ್ಕಳು ಒಂದು ನೃತ್ಯ ಮಾಡ್ತಾ ಇದ್ದಾರೆ. ಈಗ ನಿಮ್ಮ ತರಗತಿಯಿಂದ ಒಂದು ಭಾಷಣ ಬರಬೇಕು. ಯಾರು ಮಾಡ್ತೀರಿ?
ಭಾಷಣ ಸಾ, ಇವ್ ಪ್ರದೀಪ ಚೆನ್ನಾಗ್ ಭಾಷಣ ಹೊಡಿತಾನ್ ಸನಂತವ, ಇವನ್ಗೆ ಕೊಡ್ರಿ ಸಾ ಭಾಷಣ ಮಾಡೋದ, ಚೆನ್ನಾಗ್ ಹೇಳ್ತಾನೆ. ನನ್ ಮಗನೇ ಮಂಜ, ನಿಂದ್ ಮಾತ್ರ ಹೇಳಲ್ಲ, ನಂದೆಲ್ಲ ಯಾಕೆ ಹೇಳ್ತೀಯ? ತಿಕ್ಕ ಮುಚ್ಕೊಂಡ್ ಕೂಕ ಬಿಟ್ಟು ಏನೇನೋ ಹೇಳ್ತಾನೆ.
ಯಾಕೋ ಮಂಜು, ನೀನು ಮಾಡಿದ್ರೆ ಆಗಲ್ವಾ? ಈಗ ನಾನು ಹೇಳ್ತಾ ಇದ್ದೀನಿ, ಸ್ವಾತಂತ್ರ್ಯ ದಿನಾಚರಣೆ ಭಾಷಣವನ್ನು 3ನೇ ತರಗತಿಯಿಂದ ನಮ್ಮ ತರಲೆ ಮಂಜಾನೇ ಹೇಳಬೇಕು. ಭಾಷಣ ಚೆನ್ನಾಗಿ ನೋಡಿಕೊಂಡು ಬರಬೇಕು, ಆಯಿತಾ? ನಾನು ಬಾಳೆಕಂದು ಕಡಿಯೋಕೆ ಹೋಗಿದ್ದೆ, ಭಾಷಣ ಮಾಡೋದು ಮರ್ತುಬಿಟ್ಟೆ, ಭಾಷಣ ಓದ್ಕೊಳ್ಳೋದನ್ನ ಅಂತ ಎಲ್ಲ ಸಬೂಬ್ ಹೇಳಿದ್ರೆ 4 ದಿನ ಆಬ್ಸೆಂಟ್ ಆಗ್ತೀನಿ. ನೀನು ಸ್ಕೂಲಿಗೆ ಬಂದಿದ್ರು ಆಬ್ಸೆಂಟ್ ಆಗ್ತೀನಿ. ನಿಮ್ಮ ಪುಟ್ರಂಗಜ್ಜಿ, ನಿಮ್ಮ ಅಪ್ಪ, ನಿಮ್ಮ ಅಮ್ಮಂಗೆ ಎಲ್ಲರಿಗೂ ಹೇಳ್ತೀನಿ ಅಷ್ಟೇ. ಅಮ್ಮ ಸೌಮ್ಯ, ನೀನೊಂದು ಭಾವಗೀತೆ ಹಾಡಬೇಕು ಕಣಮ್ಮ. ಒಂದು ಯಾವುದಾದ್ರೂ ಚೆನ್ನಾಗಿರೋ ಭಾವಗೀತೆನ ಕಲ್ತ್ಕೊಂಡು ಬರ್ಬೇಕು ನಾಳೆ.
ಆಯ್ತು ಸಾ, ಯಾವ್ದಾದ್ರೂ ಒಂದು ಚೆನ್ನಾಗಿರೋದ್ನ ಕಲ್ತ್ಕೊಂಡ್ ಬಂದು ಆಡ್ತೀನಿ ಸರ್.
ವೆರಿ ಗುಡ್ ಕಣಮ್ಮ. ನೋಡಿ ಮಕ್ಕಳೇ, ನಾಳೆ ಸ್ವತಂತ್ರ ದಿನಾಚರಣೆ ಮಾಡ್ತಾ ಇರೋದ್ರಿಂದ ಇವತ್ತು ತರಗತಿಗಳು ಇಡೀ ಶಾಲೆಯನ್ನು ಸ್ವಚ್ಛ ಮಾಡೋ ಕೆಲಸ ಇದೆ. ಆದ್ದರಿಂದ ಇವತ್ತು ಬೇರೆ ತರಗತಿಗಳು ನಡೆಯಲ್ಲ. ಆದ್ದರಿಂದ ಇವಾಗ ಮನೆಗೆ ಹೋಗಿ ನಾನು ಏನೇನು ಹೇಳಿದ್ದೀನಿ ಅದನ್ನೆಲ್ಲ ಹೊಂಚ್ಕೊಂಡು ಮತ್ತು ನಾನು ಕೊಟ್ಟಿರೋ ಕೆಲಸಗಳನ್ನು, ಸೌಮ್ಯ ಭಾವಗೀತೆ, ಮಂಜು ಬಂದು ಭಾಷಣವನ್ನು ಕಲ್ತ್ಕೊಂಡು ಸಿದ್ಧರಾಗಿ ನಾಳೆ ನೀಟಾಗಿ ಶಾಲೆಗೆ ಬರಬೇಕು. ಸರಿನಾ? ಮನೆಗೆ ಹೊರಡಿ ಇನ್ನು.
ಸ್ನೇಹಿತರೆ, ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಎಷ್ಟೋ ಜನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೊಂದು ಮೋಟಿವೇಶನ್ ಇರುತ್ತೆ ವಿಡಿಯೋ ಮಾಡೋದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.